ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಪ್ರಶಾಂತ್ ಅಂತಂದೇಳಿ. ನಮ್ಮದು vijayanagara ಡಿಸ್ಟಿಕ್ಕು, hoovinahadagali ತಾಲೂಕು, ಹಿರಡಗಲಿ ಗ್ರಾಮ. ಏನಪ್ಪ ಇವತ್ತು ವಿಶೇಷ ವಿಡಿಯೋ ಮಾಡ್ತಾ ಇರೋದಂತಂದ್ರೆ, ನಾವು floraza ಕಂಪನಿ ಸ್ಟಾರ್ಟ್ ಆಗಿದೆ. ನಮ್ದು ಏನಂದ್ರೆ ತಾಯಿ halasu, ತಾಯಿ ಹೈಬ್ರಿಡ್ ಅಂತಂದು ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಇದು ರೈತರಿಗೆ ತುಂಬ ಅನುಕೂಲ ಆಗ್ತಿದೆ. ಯಾವ ರೀತಿ ಅನುಕೂಲ ಆಗ್ತಿದೆ ಅಂತಂದ್ರೆ, ಒಬ್ಬ ರೈತ ಏನೇ ಇಲ್ಲ ಅಂತಂದ್ರು ವರ್ಷಕ್ಕೆ ಇಷ್ಟಂತ ಅಮೌಂಟ್ ಬರಬೇಕು, ಹೀಗೆ ಚೆನ್ನಾಗಿ ಇದಾಗಬೇಕು, ಎಲ್ಲರ ಜೊತೆನೂ ನಾವು ಬೆಳಿಬೇಕು, ನಾವು ಆರ್ಥಿಕವಾಗಿ ಮುಂದುವರಿಬೇಕಂತಂದೇಳಿ ರೈತರಲ್ಲಿ ತುಂಬ ಇದೆ. ಕೆಲವೊಂದು ರೈತರಿಗೆ ಏನಾಗ್ತದೆ ಅಂತಂದ್ರೆ, ತುಂಬಾ ಇನ್ವೆಸ್ಟ್ ಮಾಡ್ತಾರೆ, ಅಮೌಂಟ್ ಅವರಿಗೆ ಸರಿಯಾದ ಬೆಂಬಲ ಬೆಲೆ ಸಿಗಲ್ಲ, ಯಾವುದು ಸಿಗಲ್ಲ. ಸೊ ಇದು ಏನಪ್ಪಾ ಅಂತಂದ್ರೆ, ಈ ನಮ್ಮ ತಾಯಿ halasu ಬಗ್ಗೆ ಏನ್ ಹೇಳೋದಾದ್ರೆ ಏನಂತಂದ್ರೆ, ಒಂದು ಸಸಿಗೆ 250 ರೂಪಾಯಿ ಆಗ್ತದೆ. ಈ 250 ರೂಪಾಯಿನ ನೀವು ಕೊಟ್ಟು ಸ್ಟಾರ್ಟಿಂಗ್ ಒಂದು ಎಕರೆ ಅಥವಾ 2 ಎಕರೆ ಮಾಡೋರು ಅಂದ್ರೆ, ಒಂದು ಎಕರೆಗೆ 95,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅದ ನಂತರ ಈ ಕಾಯಿಯನ್ನ ಗಿಡನ ಹಚ್ಬಿಟ್ರೆ, ಸೊ ನಿಮಗೆ ವರ್ಷಕ್ಕೆ ಎಂತ ಇಲ್ಲ ಅಂತಂದ್ರು 13ರಿಂದ 15 ಲಕ್ಷದವರೆಗೂ ಇನ್ಕಮ್ ಬರ್ತಾನೆ ಇರ್ತೈತಿ. ಸೊ ಇದು ರೈತರಿಗೆ ತುಂಬಾ ಅನುಕೂಲ ಆಗ್ತೈತಿ. 1 ಎಕರೆ 2 ಎಕರೆ ಮಾಡೋರು ಅಥವಾ ನಾವು ಆರ್ಥಿಕವಾಗಿ ಚೆನ್ನಾಗಿ ಮುಂದುವರಿಬೇಕು ಅಂತ ಹೇಳೋರಿಗೆ ತುಂಬಾ ಅನುಕೂಲ ಆಗುತ್ತೆ. ದಯವಿಟ್ಟು halasu ಒಂದ್ಸರಿ ಸ್ಟಡಿ ಮಾಡಿ, ಅಧ್ಯಯನ ಮಾಡಿ, halasu ಬಗ್ಗೆ ತಿಳ್ಕೊಳ್ಳಿ. ಯಾಕಂದ್ರೆ ತುಂಬಾ ಬೇಡಿಕೆ ಇರುವಂತದ್ದು halasu. ಹಾಗಾಗಿ ಸೊ ರೈತ ಬಾಂಧವ್ರಿಗೆ ಒಳ್ಳೇದಾಗ್ಲಿ ಅಂತಂದೇಳಿ ಕೇಳ್ಕೊತೀವಿ.